ಶ್ರೀಕಾಂತ್ನ ಮದುವೆಯ ವಿಚಾರ ತಿಳಿದು ಚೈತ್ರಾ ಮನಸ್ಸು ನುಚ್ಚು ನೂರಾಗಿತ್ತು. ಅವಳು ದುರಹಂಕಾರಿಯಾಗಿರಬಹುದು, ಆದರೆ ಅವಳು ಮನಸಾರೆ ಶ್ರೀಕಾಂತ್ನನ್ನು ಪ್ರೀತಿಸಿದ್ದಳು. ಅವರಿಬ್ಬರ ಮಧ್ಯೆ ಯಾರನ್ನೂ ಬರಲು ಬಯಸುತ್ತಿರಲಿಲ್ಲ. ಹಾಗಾಗಿಯೇ ಶ್ರೀಕಾಂತ್ ತನ್ನ ಅಜ್ಜಿ ತನ್ನ ತಮ್ಮಂದಿರನ್ನು ಇಷ್ಟಪಡುವುದರಿಂದ ಅವರನ್ನು ತಮ್ಮಿಬ್ಬರಿಂದ ದೂರ ಇಡಬೇಕೆಂದು, ಶ್ರೀಕಾಂತ್ನ ಪ್ರೀತಿ ತನಗೆ ಮಾತ್ರ ಸಿಗಬೇಕೆಂದು ಬಯಸಿದ್ದಳು. ಆದರೆ ಅವಳ ಪ್ರೀತಿ ಶ್ರೀಕಾಂತ್ ಮುಂದೆ ಮಂಡಿಸಲು ತಡ ಮಾಡಿದ್ದಳು. ಅಷ್ಟರೊಳಗೆ ಅವಳ ಹೃದಯದ ಮಂಟಪದಲ್ಲಿ ಗೌರಿ ಆವರಿಸಿಬಿಟ್ಟಿದ್ದಳು. ಈ ವಿಚಾರ ತಿಳಿದು ಸದ್ಯ ಚೈತ್ರಾಗೆ ಬಡಸಿಡಿಲು ಬಡಿದಂತೆ ಅನಿಸುತ್ತಿತ್ತು. ಅವಳು ತನ್ನ ಸ್ಥಿಮಿತ ಕಳೆದುಕೊಂಡಂತೆ ಮನೆಗೆ ಓಡಿದ್ದಳು. ತನ್ನ ರೂಮ್ ಬೆಡ್ ಮೇಲೆ ಉರುಳಿ ತನ್ನ ಪ್ರೀತಿಯ ಪಥದ ಹಂತ ಹಂತವನ್ನು ನೆನೆಯುತ್ತಾ ಅಳತೊಡಗಿದ್ದಳು. ಶ್ರೀಕಾಂತ್ ಮತ್ತು ಚೈತ್ರಾ ಪಿಯುಸಿಯಿಂದ ಒಳ್ಳೆ ಫ್ರೆಂಡ್ ಆಗಿದ್ದರು. ಅಷ್ಟರಲ್ಲಿ ಶ್ರೀಕಾಂತ್ ತನ್ನ ಅಪ್ಪ ಅಮ್ಮ, ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರನ್ನೂ ಕಳೆದುಕೊಂಡಿದ್ದ. ಅವನು ಈ ಸಮಯದಲ್ಲಿ ಯಾರೊಂದಿಗೂ ಮಾತನಾಡುತ್ತಿರಲಿಲ್ಲ. ತನ್ನ ಪಾಡಿಗೆ ತಾನು ಇರುತ್ತಿದ್ದ. ಮನೆಯಲ್ಲಿ ವ್ಯವಸ್ಥಿತವಾಗಿದ್ದರೂ ಅವನಿಗೆ ಎಂದೂ ಹಣದ ಸಮಸ್ಯೆ ಕಾಡಿರಲಿಲ್ಲ. ಆದರೆ ಅವನಿಗೆ ತನ್ನೆಲ್ಲ ಪರಿವಾರವನ್ನು ಅಷ್ಟು ಚಿಕ್ಕ ವಯಸ್ಸಿನಲ್ಲೇ ಕಳೆದುಕೊಂಡಿದ್ದ ಮತ್ತು ತನಗಿಂತ ಸಾಕಷ್ಟು ಚಿಕ್ಕ ವಯಸ್ಸಿನ ತಮ್ಮಂದಿರು ಪ್ರಪಂಚದ ಅರಿವು ಬರುವ ಮೊದಲೇ ತನ್ನ ತಂದೆ ತಾಯಿಯರನ್ನು ಕಳೆದುಕೊಂಡಿದ್ದರು. ಅದಕ್ಕೂ ಮಿಗಿಲಾಗಿ ತನ್ನ ಪುಟ್ಟ ತಂಗಿ ಈ ಆಕ್ಸಿಡೆಂಟ್ನಲ್ಲಿ ತನ್ನ ಜೀವ ಬಿಟ್ಟಿದ್ದಳು. ಈ ಘಟನೆ ಅವನನ್ನು ಮಂಕು ಮಾಡಿತ್ತು. ಈ ಸಂದರ್ಭದಲ್ಲಿ ಚೈತ್ರಾ ಕೂಡ ಶ್ರೀಕಾಂತ್ ಬ್ಯಾಚ್ ಹುಡುಗಿ. ಎಲ್ಲರೂ ಶ್ರೀಕಾಂತ್ ನೋಟಕ್ಕೆ ಹೆದರುತ್ತಿದ್ದರು. ಅವನು ಒಂಟಿಯಾಗಿ ಇರುತ್ತಿದ್ದ. ಈ ಗುಣ ಚೈತ್ರಾಗೆ ಇಷ್ಟವಾಗಿತ್ತು. ಹಾಗಾಗಿ ಚೈತ್ರಾ ಅವನ ಹಿಂದೆ ಬಿದ್ದಿದ್ದಳು. ಅವನು ಯಾವಾಗ ಒಂಟಿ ಎಂದು ಅಳುವಾಗ ಇವಳು ಅವನಿಗೆ ಜೊತೆಯಾಗಿ ನಿಂತಿದ್ದಳು. ಅವನು ಮೊದಮೊದಲು ಇವಳೊಟ್ಟಿಗೆ ಫ್ರೆಂಡ್ಶಿಪ್ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಆದರೆ ಕ್ರಮೇಣ ಚೈತ್ರಾ ತನ್ನ ಗೆಳೆತನದಿಂದ ಅವನನ್ನು ಬದಲಾಯಿಸಿದ್ದಳು. ಅಂದಿನಿಂದಲೇ ಚೈತ್ರಾಗೆ ಶ್ರೀಕಾಂತ್ ಗುಣ ಇಷ್ಟ ಆಗಿತ್ತು. ಆದರೆ ಶ್ರೀಕಾಂತ್ ಇಂದು ಒಳ್ಳೆ ಗೆಳತಿಯಾಗಿಯೇ ನೋಡುತ್ತಿದ್ದ. ಅವನಿಗೆ ಪೊಲೀಸ್ ಕೆಲಸ ಸಿಕ್ಕ ಮೇಲೂ ಅವನಿಗೆ ಒಂದು ಮೇಜರ್ ಆಕ್ಸಿಡೆಂಟ್ ಆಗಿತ್ತು. ಆವಾಗಲೂ ಸಹ ಚೈತ್ರಾ ಶ್ರೀಕಾಂತ್ ಜೊತೆ ಇದ್ದಳು. ಅಂದು ಶ್ರೀಕಾಂತ್, ಚೈತ್ರಾ ನಿನ್ನನ್ನು ನನ್ನಿಡೀ ಜೀವನದಲ್ಲಿ ಮರೆಯಲು ಸಾಧ್ಯವಿಲ್ಲ. ನಿನ್ನಂಥ ಗೆಳತಿ ಮತ್ತೆ ನನಗೆ ಯಾರೂ ಸಿಗುವುದಿಲ್ಲ ಎಂದಿದ್ದ. ಅದನ್ನು ನೆನೆಯುತ್ತಾ ಚೈತ್ರಾ ಬಿಕ್ಕಿ ಬಿಕ್ಕಿ ಅಳುತ್ತಿದ್ದಳು. ನನ್ನನ್ನು ಇಷ್ಟು ಬೇಗ ಮರೆತು ಆ ಹಳ್ಳಿಗುಗ್ಗುವನ್ನು ಮದುವೆಯಾಗಿರುವೆಯಾ, ಇದು ಸರಿಯಾ ಶ್ರೀ ಎನ್ನುತ್ತಾ ಅಳುತ್ತಿದ್ದಳು. ಶ್ರೀಕಾಂತ್ ಜಾಸ್ತಿ ಅವಳ ಅಜ್ಜಿ ಮತ್ತು ತಮ್ಮಂದಿರನ್ನು ಪ್ರೀತಿಸುತ್ತಿದ್ದ. ಇದು ಚೈತ್ರಾಗೆ ಮೊದಲಿನಿಂದಲೂ ಇಷ್ಟ ಇರಲಿಲ್ಲ. ಅವಳಿಗೆ ಶ್ರೀಕಾಂತ್ನ ಎಲ್ಲ ಪ್ರೀತಿ ತನ್ನೊಬ್ಬಳಿಗೆ ಸಿಗಬೇಕು ಅಂತ ಮಾತ್ರ ಬಯಸುತ್ತಿದ್ದಳು. ಕೆಲವೊಮ್ಮೆ ನಿಖಿಲ್, ಹರ್ಷ ಚಿಕ್ಕವರಿದ್ದಾಗ ಅವರನ್ನು ಶ್ರೀಕಾಂತ್ ಇಲ್ಲದಿದ್ದಾಗ ಸಾಕಷ್ಟು ಬೈಯುತ್ತಿದ್ದಳು. ಕೆಲವೊಮ್ಮೆ ಹೊಡೆಯುತ್ತಿದ್ದಳು ಸಹ. ಇದೆಲ್ಲವನ್ನು ಅಜ್ಜಿ ಕಣ್ಣಾರೆ ಗಮನಿಸಿದ್ದರೂ ಏನೂ ಮಾಡುತ್ತಿರಲಿಲ್ಲ. ಕಾರಣ ಶ್ರೀಕಾಂತ್ ಸಹಜ ಸ್ಥಿತಿಗೆ ತರಲು ಈ ಹುಡುಗಿ ಸಹಾಯ ಮಾಡುತ್ತಿದೆ ಎನ್ನುವ ಒಂದೇ ಒಂದು ಕಾರಣ.
ಶ್ರೀಕಾಂತ್ಗೆ ಎಂದಿಗೂ ಹೇಳಿರಲಿಲ್ಲ. ಆದರೆ ನಿಖಿಲ್ ಮತ್ತು ಹರ್ಷನಿಗೆ ಚೈತ್ರ ಎಂದರೆ ಸ್ವಲ್ಪವೂ ಇಷ್ಟ ಇರಲಿಲ್ಲ. ಹಾಗಾಗಿ ಅಜ್ಜಿ ಕೂಡ ಅವಳು ಮದುವೆಯಾಗಲು ಕೇಳಿದಾಗ ಒಪ್ಪಿರಲಿಲ್ಲ. ಎಲ್ಲಕ್ಕೂ ಮಿಗಿಲಾಗಿ ಶ್ರೀಕಾಂತ್ ಚೈತ್ರಾಳನ್ನು ಆ ದೃಷ್ಟಿಕೋನದಿಂದ ನೋಡಿಯೇ ಇರಲಿಲ್ಲ. ಇಂದು ಶ್ರೀಕಾಂತ್ ಮತ್ತು ಗೌರಿಯನ್ನು ಜೋಡಿಯಾಗಿ ನೋಡಿದ ಚೈತ್ರ ಅವಳ ಪ್ರೀತಿ ಈಗ ಪ್ರೀತಿಯಲ್ಲದೆ ಹಠವಾಗಿ ಮತ್ತು ಸೇಡಿನ ರೂಪವನ್ನು ತಾಳಿತು. ಮುಂದೆ ಅವಳ ನಡೆ ಅವಳಿಗೇ ತಿಳಿದಿತ್ತು. ಸದ್ಯ ತನ್ನ ಕಣ್ಣೀರು ಒರೆಸಿಕೊಂಡು ಅವಳ ಮುಂದೆ ಇದ್ದ ಶ್ರೀಕಾಂತ್ ಮತ್ತು ಅವಳ ದೊಡ್ಡ ವಾಲ್ ಫೋಟೋವನ್ನೇ ನೋಡುತ್ತಿದ್ದಳು. ಅವಳ ಕಣ್ಣಿನಲ್ಲಿ ಕಣ್ಣೀರು ಬತ್ತಿದ್ದವು. ಈಗ ಬರೀ ದ್ವೇಷದ ಜ್ವಾಲೆಯಷ್ಟೇ ಕಾಣಿಸುತ್ತಿತ್ತು. ಈ ಕಡೆ ಗೌರಿ ಮುನಿಸಿಕೊಂಡವಳಂತೆ ದೇವಸ್ಥಾನದಿಂದ ಮನೆಗೆ ಬಂದಿದ್ದಳು. ಅವಳನ್ನು ಮನವಂದಿಸಲು ಸೋತವನಂತೆ ಅವಳಿಂದೆ ಬಂದಿದ್ದ ಶ್ರೀಕಾಂತ್. ಅಷ್ಟೊತ್ತಿಗೆ ತನಕ ಸಿಟ್ಟಿನಲ್ಲಿದ್ದ ಗೌರಿ ಮನೆಯ ಬಳಿ ಬರುತ್ತಲೇ ನಗುತ್ತಾ ಮನೆಯ ಒಳಗೆ ನಡೆದಳು. ಗೌರಿಯನ್ನು ನೋಡಿದ ಶ್ರೀಕಾಂತ್, ಈ ಹುಡುಗಿ ತುಂಬ ಬದಲಾಗಿದೆ. ಮೊದಲೆಲ್ಲ ಎಷ್ಟು ನಾಚಿಕೆ, ಎಷ್ಟು ನಯ ವಿನಯ. ಇವಾಗ ನಾನು ಅಂದರೆ ಕೇರೇ ಇಲ್ಲ. ನೋಡು, ನನ್ನ ಕಡೆ ತಿರುಗಿಯೂ ನೋಡದೆ ಯಾವ ರೀತಿ ಹೋಗ್ತಾ ಇದ್ದಾಳೆ ಎಂದುಕೊಳ್ಳುತ್ತಾ ಅವಳ ಹಿಂದೆ ಹಿಂದೆ ನಡೆದನು. ಆದರೂ ಅವಳಂತೂ ಮಾಯೆ ಮಾಡಿದ್ದಳು ಶ್ರೀಕಾಂತ್ಗೆ. ಗೌರಿ ಎಲ್ಲರಿಗೂ ದೇವಸ್ಥಾನದ ಪ್ರಸಾದ ನೀಡಿ ಊಟ ಮಾಡಲು ಬರುತ್ತಲೇ ಆದರೆ ನೋಡಿದರೆ ಶ್ರೀಕಾಂತ್ ರೂಮ್ನಿಂದ ಆಚೆಯೇ ಬರಲಿಲ್ಲ. ಇದೇನಿದು ಎನ್ನುತ್ತಾ ಒಂದು ಪ್ಲೇಟಿಗೆ ಇಬ್ಬರಿಗೂ ಊಟವನ್ನು ಹಾಕಿಕೊಂಡು ರೂಮ್ಗೆ ಬಂದ ಗೌರಿ, ಶ್ರೀಕಾಂತ್ ಮಂಚದ ಮೂಲೆಯಲ್ಲಿ ಮಲಗಿದ್ದ. ತನ್ನ ಒಂದು ಕೈಯನ್ನು ಎದೆಯ ಮೇಲೆ ಇಟ್ಟುಕೊಂಡು ಮತ್ತೊಂದು ಕೈ ಕಣ್ಣ ಮೇಲೆ ಇಟ್ಟು ಕಾಲು ಮೇಲೆ ಹಾಕಿಕೊಂಡು ಮಲಗಿದ್ದ. ಅವನ ಬಳಿ ಬಂದ ಗೌರಿ, ಇದೇನಿದು, ಎದ್ದೇಳಿ ಸಾಹೇಬ್ರೇ, ಊಟ ಮಾಡಿ, ಬೆಳಿಗ್ಗೆಯಿಂದ ಏನೂ ತಿಂದಿಲ್ಲ ಎನ್ನುವಾಗ ತನ್ನ ಮಗ್ಗಲು ಬದಲಿಸಿ, ನನಗೆ ಬೇಡ, ನನಗೆ ಹೊಟ್ಟೆ ತುಂಬಿದೆ ಎನ್ನುತ್ತಾನೆ. ಗೌರಿ, ಏನೂ ತಿನ್ನದೆ ಹೇಗೆ ಹೊಟ್ಟೆ ತುಂಬುತ್ತೆ ಎನ್ನುತ್ತಾ ಅವನನ್ನು ಬಲವಂತ ಮಾಡಿದಾಗ, ನಿನ್ನ ಸಿಟ್ಟೇ ನನಗೆ ಹೊಟ್ಟೆ ತುಂಬಿಸಿದೆ, ನನಗೆ ಬೇಡ ಎನ್ನುತ್ತಾನೆ. ಆಗ ನಗುವ ಗೌರಿ, ನನ್ನ ಮುದ್ದು ಎನ್ನುತ್ತಾ ಅವನ ಕೆನ್ನೆ ಹಿಂಡಿ, ಸಾರಿ ಮೈ ಸಾಹೇಬ್ರೆ, ನಾನು ನೀವು ನಾನು ಕೋಪ ಮಾಡಿಕೊಂಡ್ರೆ ಏನು ಮಾಡ್ತೀರಾ ಅಂತ ನೋಡಿದೆ ಅಷ್ಟೇ. ಆದರೆ ನೀವಂತೂ ಒದ್ದಾಡೋಗ್ತೀರಾ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅನ್ನುವ ಗೌರಿಯನ್ನು ನೋಡಿ ತಕ್ಷಣ ಎದ್ದ ಶ್ರೀಕಾಂತ್ ಅವಳ ಕಿವಿ ಹಿಡಿದು, ಹ್ಞೂ ಇದೆಲ್ಲ ಬರುತ್ತಾ ನಿನಗೆ, ಯಾರು ಹೇಳ್ಕೊಟ್ಟಿದ್ದು ಎನ್ನುವಾಗ, ಪ್ಲೀಸ್ ನೋವುತ್ತೆ ಬಿಡಿ ಸಾಹೇಬ್ರೆ ಎನ್ನುತ್ತಾ ಕಣ್ಣು ಮುಚ್ಚಿದ್ದಳು. ಹೇಳು, ಇದ್ಯಾರು ಹೇಳಿದ್ದು ಎನ್ನುವಾಗ ಅವನ ಕೈಯಿಂದ ಕಿವಿ ಬಿಡಿಸಿಕೊಂಡು ಕಣ್ಣು ಮುಚ್ಚಿಯೇ ಕಿವಿ ಉಜ್ಜುತ್ತಾ ದಿಯಾ ಎನ್ನುತ್ತಾಳೆ. ಓ, ಇದೆಲ್ಲ ಹೇಳ್ಕೊಡ್ತಾಳಾ ನಿನ್ನ ಫ್ರೆಂಡ್, ನಾಳೆ ಸಿಗ್ತೀನಿ ನೋಡಿ, ಅವಳಿಗೆ ಮಾಡ್ತೀನಿ ಎನ್ನುತ್ತಾನೆ ಶ್ರೀಕಾಂತ್. ಹಾಂ ಪ್ಲೀಸ್ ರೀ, ಹಾಗೆಲ್ಲ ಕೇಳಬೇಡಿ, ನಾನು ಅವಳಿಗೇನೆ ಕೇಳಿದ್ದು ಎನ್ನುವಾಗ, ಏನಂತ ಕೇಳಿದ್ದು ಮೇಡಮ್ ಅವರು ದಿಯಾ ಬಳಿ ಎಂದು ಕಣ್ಣುಬ್ಬಿ ಆಡಿಸಲು ಶ್ರೀಕಾಂತ್ನನ್ನು ನೋಡಿ ಮತ್ತೆ ನಾಚಿ ಮುಜುಗರದಿಂದ ತಲೆ ತಗ್ಗಿಸಿ, ಅದು.
ಅದು ನಿಮಗೆ ನಾನು ಇಷ್ಟ ಇದ್ದೀನಾ ಇಲ್ವಾ ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಎನ್ನುತ್ತಾಳೆ. ಹೋ, ಹೀಗೂ ಒಂದು ವಿಷಯ ಇದೆಯಾ? ಹೇಳು, ಹೇಗೆ ಅಂತ ತಿಳ್ಕೊಳ್ಳೋದು? ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ ನಿಮ್ಮ ಲವ್ ಮೇಡಮ್ ಎಂದು ಅವಳ ಮುಂದೆ ಕುಳಿತು ಅವಳನ್ನೇ ನೋಡುವ ಶ್ರೀಕಾಂತ್ನನ್ನೇ ನೋಡುತ್ತಾ, ಅದು ಅದು ನನಗೆ ನೋವಾದರೆ ಬೇಜಾರಾದರೆ ನಿಮಗೆ ತಳವಳ ಅನಿಸುತ್ತೆ, ನಿಮಗೆ ನಾನು ಅಂದರೆ ಜಾಸ್ತಿ ಪ್ರೀತಿ ಅಂತ ಎನ್ನುವಾಗ ಪಟಪಟನೆ ಹೇಳಿದಳು ಗೌರಿ. ಇಲ್ಲ ಅಂದರೆ ಎನ್ನುವ ಶ್ರೀಕಾಂತ್ ಮುಖ ನೋಡಿದ ಗೌರಿ ಮತ್ತೆ ನಾಚಿ ತಲೆ ತಗ್ಗಿಸಿದಳು. ಅವಳ ಕೈಯಲ್ಲಿದ್ದ ಊಟದ ತಟ್ಟೆಯನ್ನು ಕೈಯಿಂದ ಪಡೆದು ಪಕ್ಕದ ಟೇಬಲ್ ಮೇಲೆ ಇಟ್ಟು ಅವಳನ್ನು ತನ್ನ ಸನಿಹ ಕೂರಿಸಿಕೊಂಡು ಅವಳ ಬೆರಳುಗಳನ್ನು ತನ್ನ ಬೆರಳುಗಳಲ್ಲಿ ನುಸುಳುತ್ತಾ, ಹೇಳು, ನಿನ್ನ ಕೋಪ ನೋಡಿ ನನಗೆ ಯಾವುದೇ ಸಂಕಟ ಆಗಲಿಲ್ಲ ಅಂದರೆ ನನಗೆ ನಿನ್ನ ಮೇಲೆ ಪ್ರೀತಿ ಇಲ್ಲ ಅಂತನಾ ಎನ್ನುವಾಗ ಅವನ ಬೆರಳುಗಳು ತನ್ನ ಬೆರಳುಗಳ ಜೊತೆ ಆಟವಾಡುವುದನ್ನು ನೋಡುತ್ತಾ ಹ್ಞೂ ಎನ್ನುತ್ತಾಳೆ. ಅವಳ ಸೊಂಟವನ್ನು ಬಿಗಿ ಹಿಡಿದು ಇನ್ನಷ್ಟು ಸನಿಹ ಎಳೆದುಕೊಂಡ ಶ್ರೀಕಾಂತ್ ಅವಳ ತನ್ನ ಬಾಯಿ ತಂದಿದ್ದನು. ಅವಳ ಕಿವಿಯ ಮೂಲಕ ಇಡೀ ದೇಹಕ್ಕೆ ಅವನ ಬಿಸಿ ಉಸಿರು ಸಂಚಾರವಾಗುತ್ತಿದ್ದಂತೆ ಅನಿಸುತ್ತಿತ್ತು. ಅವಳ ದೇಹದ ರೋಮ ರೋಮಗಳು ಎದ್ದು ನಿಂತಂತೆ ಅವಳಿಗೆ ಭಾಸವಾಗುತ್ತಿತ್ತು. ಅವನ ಕೈ ಬಿಗಿ ಹಿಡಿದು ಅವಳ ಹೊಟ್ಟೆಯನ್ನು ತನ್ನ ಬೆನ್ನಿಗೆ ಎಳೆದಂತೆ ಅನಿಸುತ್ತಿತ್ತು. ಅದನ್ನು ಗಮನಿಸುತ್ತಿದ್ದ ಶ್ರೀಕಾಂತ್ ಅವಳ ಕಿವಿಗೆ ಕಚ್ಚಿ, ನೋಡು, ನಿನಗೆ ಈ ರೀತಿ ಸಂಕಟ ನೋಡಿದಾಗ ನನಗೆ ಯಾವುದೇ ಬೇಜಾರು ಯಾತನೆ ಅನಿಸುವುದಿಲ್ಲ. ಹೇಳಬೇಕು ಅಂದರೆ ಈ ರೀತಿ ನೀನು ಸಂಕಟ ಪಡ್ತಿದ್ರೆ ನನಗೆ ಇನ್ನಷ್ಟು ಹೆಚ್ಚು ಖುಷಿ ಕೊಡುತ್ತೆ ಎನ್ನುತ್ತಾನೆ. ಅವಳ ಕಿವಿಗೆ ತನ್ನ ಬಿಸಿ ಉಸಿರು ಊದಿ ಅವಳು ಮಂಜಿನಂತೆ ಜಮಾವಾದಂತೆ ಅನಿಸಿದಾಗ ಅವಳ ಕೆನ್ನೆಗೆ ತನ್ನ ಕೆನ್ನೆಯನ್ನು ಉಜ್ಜಿ, ಇದರರ್ಥ ನಿನ್ನ ಮೇಲೆ ನನಗೆ ಪ್ರೀತಿ ಇಲ್ಲ ಅಂತನಾ ಎನ್ನುವಾಗ ಅವಳಿಗೂ ಇವನು ಹೇಳಿದ ತರ್ಕದಲ್ಲಿ ಅರ್ಥವಿದೆ ಅನಿಸುತ್ತಿತ್ತು. ಆದರೆ ಏನೂ ಹೇಳಲು ಆಗದಷ್ಟು ನಾಚಿಕೆ ಅವಳನ್ನು ಆವರಿಸಿತ್ತು. ಏನೂ ಮಾತನಾಡದೆ ಅವಳನ್ನೇ ನೋಡುತ್ತಿದ್ದಳು ಗೌರಿ. ಈ ಕಡೆ ಲೋಕನಾಥ್ ಚುನಾವಣೆ ನಾಮಪತ್ರ ಸಲ್ಲಿಸಲು ತಯಾರಿ ನಡೆಸುತ್ತಿದ್ದ. ಆದರೆ ಅವನನ್ನು ಚುನಾವಣೆ ಕಣದಿಂದ ಹಿಂದೆ ನಡೆಸಲು ರಾಜೇಂದ್ರನ ಟೀಮ್ ಪ್ಲಾನ್ ಮಾಡಿತ್ತು. ಲೋಕನಾಥ್ನ ಒಬ್ಬನೇ ಮಗ 7ನೇ ತರಗತಿ ಓದುತ್ತಿದ್ದ. ಅವನನ್ನು ಬಳಸಿ ಲೋಕನಾಥ್ಗೆ ಚುನಾವಣೆಯ ಭಯ ಮೂಡಿಸುವುದನ್ನು ರಾಜೇಂದ್ರನ ಟೀಮ್ ಪ್ಲಾನ್ ಆಗಿತ್ತು. ಹಾಗಾಗಿ ತನ್ನ ಒಬ್ಬ ಚೇಲನನ್ನು ಕರೆದು ತನ್ನ ಕಣ್ಣು ಅಲುಗಾಡಿಸುತ್ತಾ, ಎಲ್ಲಿವರೆಗೆ ಬಂತು ಕೆಲಸ ಎನ್ನುವಾಗ ಅವನು, ಲೋಕನಾಥ್ ಮಗ ಬೆಳಿಗ್ಗೆ ಸ್ಕೂಲ್ಗೆ ಹೋಗುವಾಗ ಅವನದ್ದು ಪಬ್ಲಿಕ್ ಏರಿಯಾದಲ್ಲಿಯೇ ನಾವು ಕಿಡ್ನಾಪ್ ಮಾಡಬೇಕಾಗುತ್ತದೆ ಮತ್ತು ಅಲ್ಲಿ ಸಾಕಷ್ಟು ಜನ ಇರುತ್ತಾರೆ. ಸಂಜೆ ಕೂಡ ಈ ಕೆಲಸ ಮಾಡಲು ಅದೇ ಜಾಗದಲ್ಲಿ ಮಾಡಬೇಕಾಗಿರುತ್ತದೆ. ಹಾಗಾಗಿ ಸ್ಕೂಲ್ಗೆ ಹೋಗುವಾಗ ಬರುವಾಗ ಅವನನ್ನು ಕಿಡ್ನಾಪ್ ಮಾಡಲು ಆಗುವುದಿಲ್ಲ. ಹಾಗೇನಾದರೂ ಮಾಡಿದ್ರೆ ನಮ್ಮ ಜಯಕ್ಕೆ ಮತ್ತಷ್ಟು ಸಂಚಕಾರ ಬಂದುಬಿಡುತ್ತದೆ. ಇನ್ನೇನಿದ್ದರೂ ಶನಿವಾರ ಮತ್ತು ಭಾನುವಾರ ಅವನಿಗೆ ಕ್ರಿಕೆಟ್ ಪ್ರಾಕ್ಟೀಸ್ ಇರುತ್ತದೆ. ಗ್ರೌಂಡ್ ಮತ್ತು ಮನೆಗೂ ಸ್ವಲ್ಪ ದೂರ ಇದೆ. ಅದಲ್ಲದೆ ಅಷ್ಟು ಜನ ಇರೋದಿಲ್ಲ. ಅವನ ಜೊತೆಗೆ ಒಬ್ಬ ಡ್ರೈವರ್ ಮಾತ್ರ ಇರುತ್ತಾನೆ. ಹಾಗಾಗಿ ನಾವು ಶನಿವಾರದ ತನಕ ಕಾಯಲೇಬೇಕು ಅಣ್ಣ, ಇಲ್ಲ ಅಂದರೆ ನಿಮಗೆ ತೊಂದರೆ ಎನ್ನುವಾಗ ಅವನ ಮಾತನ್ನೇ ಗಮನಿಸುತ್ತಿದ್ದ ರಾಜೇಂದ್ರ ತಲೆಯಾಡಿಸುತ್ತಾ, ಸರಿ, ಅದಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ, ಯಾವುದು ಎಡವಟ್ಟಾಗಬಾರ್ದು ಮತ್ತು ನನ್ನ ಹೆಸರು ಎಲ್ಲಿಯೂ ಬರಬಾರ್ದು ಎನ್ನುವಾಗ ಅವನ ಮುಂದೆ ಇದ್ದ ವ್ಯಕ್ತಿ, ಇದೆಲ್ಲದರ ಬಗ್ಗೆ ಯೋಚನೆ ಮಾಡಬೇಡಿ ಬಿಡಣ್ಣ, ನಾವಿದ್ದೀವಿ ಎನ್ನುವಾಗ ಇಬ್ಬರು ನಗೆ ಬೀರಿದ್ದರು. ಇಬ್ಬರು ಪ್ಲ್ಯಾನ್ ಈಗ ಸಕ್ಸಸ್ ಆಗುವ ಎಲ್ಲ ಭರವಸೆ ಅವರಿಗಿತ್ತು. ಅವರು ಹೇಗಾದರೂ ಮಾಡಿ ಲೋಕನಾಥ್ನ ಮಗನನ್ನು ಉಪಯೋಗಿಸಿಕೊಂಡು ಅವನನ್ನು ಎಲೆಕ್ಷನ್ನಿಂದ ದೂರ ತಳ್ಳುವುದು ಅವರು ಅಂದುಕೊಂಡಿದ್ದರು. ಆದರೆ ಲೋಕನಾಥ್ ಇವರಷ್ಟೇ ಬಲಿಷ್ಠ ಮತ್ತು ಪ್ರಬಲ ಎಂಬುದನ್ನು ಇವರು ಮರೆತಿರಲಿಲ್ಲ. ಮುಂದೆ ಏನಾಗಬಹುದು? ಲೋಕನಾಥ್ನಂತಹ ನಿಷ್ಠಾವಂತನನ್ನು ರಾಜೇಂದ್ರನಂತಹ ಪುಡಿವೋಡಿಗಳು ತುಳಿಯಬಹುದಾ? ಮತ್ತು ಚೈತ್ರಾಳ ದ್ವೇಷ ಗೌರಿ ಮತ್ತು ಶ್ರೀಕಾಂತ್ನ ಜೀವನದಲ್ಲಿ ಎಲ್ಲಿವರೆಗೆ ಮುಟ್ಟಬಹುದು? ಗೌರಿಯ ಪ್ರೀತಿ ಶ್ರೀಕಾಂತ್ನನ್ನು ಅಮಲು ಮಾಡಿರುವುದಂತೂ ನಿಜ. ಆದರೆ ಶ್ರೀಕಾಂತ್ ತನ್ನ ಡ್ಯೂಟಿಯನ್ನು ಹೇಗೆ ಮರೆಯಲು ಸಾಧ್ಯ? ಆ ಡ್ಯೂಟಿಯಲ್ಲಿ ರಾಜೇಂದ್ರನದ್ದು ಯಾವ ಕೈವಾಡವಿದೆ? ಮುಂದೆ ಎಲ್ಲಿಗೆ ತಲುಪಬಹುದು ಇವರಿಬ್ಬರ ಈ ಪ್ರೇಮಕತೆ? ನಿರೀಕ್ಷಿಸಿ ಮುಂದಿನ ಭಾಗದಲ್ಲಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.